ಅವರು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಈ ಸಂದರ್ಭದಲ್ಲಿ ನಾನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಧಾರವಾಡ ರೂರಲಿನ ಬ್ಲಾಕ್ ಅಧ್ಯಕ್ಷರಾದಂಥ ಈಶ್ವರಣ್ಣ ಶಿವಳ್ಳಿ ಅವರೇ ಹಾಗೂ ಈ ಒಂದು ವೇದಿಕೆ ಮೇಲೆ ಆಸೀನರಾದ ನನ್ನ ಕಾಂಗ್ರೆಸ್ಸಿನ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಇವಲ್ಲ ಇವತ್ತಿನ ದಿವಸ ಇಲ್ಲಿ ಕಾಂಗ್ರೆಸ್ಸಿನ ಈ ಒಂದು ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾದಂಥ ನನ್ನ ಎಲ್ಲ ಕಾಂಗ್ರೆಸ್ಸಿನ ಅಭಿಮಾನಿಗಳ ಹಾಗೂ ನನ್ನ ಎಲ್ಲ ತಾಯಂದಿರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಯಾವತ್ತು ಏನು ಇವತ್ತಿನ ದಿವಸನ ತಮ್ಮೆಲ್ಲರ ಮುಂದೆ ಹಂಚ್ಕೋದು ಇಷ್ಟ ಏನಂದ್ರ, ಕಾಂಗ್ರೆಸ್ ಪಕ್ಷದ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಾಗಿರ್ಬೋದು, ವಿನಯಣ್ಣ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬೆ ಅವರು, ಎನ್ ಎಚ್ ಕೋನರೆಡ್ಡಿ ಅವರು, ಇವರೆಲ್ಲರೂ ಒಂದು ಸಲಹೆ ಮೇರೆಗೆ ಇವತ್ತಿನ ದಿವಸ ನಮಗೆ ಕಾಂಗ್ರೆಸ್ ಪಕ್ಷದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳು, ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಬಗ್ಗೆ ಈಗಾಗಲೇ ಸುಮಾರು ಹತ್ತು ವರ್ಷದಿಂದ ಏನು ಬಿಜೆಪಿ ಸರ್ಕಾರ ಈಗಾಗಲೇ ಟೀಕೆಯನ್ನು ಮಾಡ್ಕೊಂಡು ಬಂದೈತಿ. ಏನು ಎಪ್ಪತ್ತು ವರ್ಷದಲ್ಲಿ ಇದ್ದಂತ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಏನು ಮಾಡಿಲ್ಲ, ಬರೇ ಬರೇ ಲೂಟಿಯನ್ನು ಮಾಡ್ಕೊಂತ ಹಗರಣ ಮಾಡ್ಕೊಂಡ್ ಬಂದಾರ ಅಂತೇಳಿ ಸುಳ್ಳು ಸುಳ್ಳು ಆರೋಪನ ಈ ಒಂದು ಬಿಜೆಪಿ ಪಕ್ಷ, ಬಿಜೆಪಿ ಸರ್ಕಾರ ಇಷ್ಟು ದಿವಸದಿಂದ ಮಾಡ್ಕೊಂಡ್ ಬಂದಿದೆ. ಅವ್ರಿಗೆ ಕೇಳಲಿಕ್ಕೆ ಒಂದ ಬಯಸೋದು ಏನಂತಂದ್ರ, ಏನು ಪ್ರಧಾನಮಂತ್ರಿಗಳಾದಂತ ನಮ್ಮ ಮನಮೋಹನ್ ಸಿಂಗ್ ಸಾಹೇಬ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಎಪ್ಪತ್ತೆರಡು ಸಾವಿರ ಕೋಟಿಯನ್ನು ಸಾಲವನ್ನು ಮಾಡಿದ್ರೆ ಯಾರಂತಂದ್ರ ಬಹಳ ಹೆಮ್ಮೆ ಅಂತ ಹೇಳ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷ ಪ್ರಧಾನಮಂತ್ರಿ ಆದಂತ ಮನಮೋಹನ್ ಸಿಂಗ್ ಸಾಹೇಬ್ರು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಇದೇ ಹತ್ತು ತಿಂಗಳಲ್ಲಿ, ಇದೇ ಹತ್ತು ವರ್ಷದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರೈತರು ಒಂದು ಕಣ್ಣೀರು ಒರೆಸುವಂತ ಕೆಲಸ ಅಲ್ಲ, ರೈತರು ಒಂದು ಸಣ್ಣ ಪುಟ್ಟ ಕೆಲಸ ಕೂಡ ಅವ್ರ ಕಡೆ ಮಾಡ್ಲಿಕ್ಕೆ ಅವ್ರ ಕಡೆ ಆಗ್ಲಿಲ್ಲ. ಆದ್ರ ಬಿಜೆಪಿ ಅವ್ರು ಎದುರಾಗ ಮುಂದಾದ್ರಂದ್ರ ಒಂದ್ ಏನ್ ಅಂದಾನಿ, ಅಂಬಾನಿ ಮತ್ತು ವಿಜಯ್ ಮಲ್ಯ ಅಂತವ್ರು ದೊಡ್ಡ ದೊಡ್ಡ ಉದ್ಯಮಿಗಳ ಅವ್ರ ಅವ್ರದೆಲ್ಲ ಸಾಲವನ್ನು ಮನ್ನಾ ಮಾಡಕ್ ಮುಂದಾದ್ರು ಯಾವಾಗ್ಲೂ ಇಲ್ಲಿ ನಮ್ಮ ದೇಶದಲ್ಲಿದ್ದಂತ ರೈತರ ಪರವಾಗಿ ಯಾವಾಗ್ಲೂ ಕೂಡ ಅವ್ರ ಪಾರ್ಲಿಮೆಂಟ್ ಅಲ್ಲಿ ಧ್ವನಿಯನ್ನು ಕೂಡ ಎತ್ತಲಿಲ್ಲ. ಈಗ ಬಾಲಬಚ್ಚರ್ ನಮ್ಮ ಪೈಲ್ವಾನ್ರ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ ಏನ್ ಮಾಡ್ರ ಅಂತ ಕೇಳ್ತಿದ್ರ. ನಾ ಅಜ್ಜಾರ್ಗೆ ಹೇಳಕ್ ಇಷ್ಟಪಡ್ತೀನಿ, ಬಿಜೆಪಿ ಅವರು ಮಾಡ್ಯಾರ. ಏನ್ ಮಾಡ್ಯಾರ ಅಂದ್ರ ಬೆಲೆ ಏರಿಕೆಯನ್ನು ಮಾಡಿದಾರ. ಏನು ನಲವತ್ತೈದು ಐವತ್ತು ರೂಪಾಯಿ ನಮ್ಮ ಪೆಟ್ರೋಲ್ ಡೀಸೆಲ್ ರೇಟ್ ಇತ್ತು, ಅದನ್ನ ತಗೊಂಡು ಹೋಗಿ ನೂರು ರೂಪಾಯಿ ಮಾಡ್ಸಾರ. ಏನು ನಮ್ಮ ಮನೆಯಲ್ಲಿ ಬರುವಂತ ಗ್ಯಾಸ್ ಬೆಲೆ ನಾಲ್ಕೂವರೆ ನೂರು ರೂಪಾಯಿ ಸಿಕ್ತಿತ್ತ, ಅದನ್ನ ತಗೊಂಡು ಹೋಗಿ ಹನ್ನೆರಡು ನೂರು ರೂಪಾಯಿ ಮಾಡ್ಯಾರ. ಇಂಥ ಬೆಲೆ ಏರಿಕೆ ಕೆಲಸ ನಮ್ಮ ದೇಶಕ್ಕ ಬಹಳ ಅಪವಾದ ಕೊಡುಗೆ ಐತೆ ಅವ್ರು ಬಿಜೆಪಿ ಅವರು. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಒಂದು ನಮ್ಮ ಜನರಿಗೆ ಒಳ್ಳೇದಾಗ್ಬೇಕು, ನಮ್ಮ ರಾಜ್ಯದಲ್ಲಿ, ನಮ್ಮ ಜಗತ್ತಿನಲ್ಲಿ ಏನು ನಮ್ಮ ಭಾರತ ದೇಶದಲ್ಲಿ ಇದ್ದಂತ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು ಅನ್ನೋ ಚಿಂತನೆಯೊಳಗೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ಇದೇ ಹತ್ತು ತಿಂಗಳಲ್ಲಿ ಚುನಾವಣೆ ವಿಧಾನಸಭೆ ಚುನಾವಣೆ ಆಗೋಕ್ಕಿಂತ ಮುಂಚೆ ನಾವು ಐದು ಗ್ಯಾರಂಟಿಗಳನ್ನ ನಮ್ಮ ಜನರ ಮುಂದೆ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದು. ಅದೇ ಜನರ ಒಂದು ಆಶೀರ್ವಾದ ಮೇರೆಗೆ ಪ್ರತಿಯೊಂದು ಏನು ನಾವು ಆಶ್ವಾಸನೆ ಕೊಟ್ಟಿದ್ದು ಐದು ಗ್ಯಾರಂಟಿಗಳ ಬಗ್ಗೆ, ಅವು ಐದು ಗ್ಯಾರಂಟಿಗಳನ್ನ ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ಇವತ್ತಿನ ದಿವಸ ನಾವು ಸರ್ಕಾರವನ್ನು ಕೂಡ ರಚನೆ ಮಾಡಿದ್ದು. ಅವು ಐದು ಗ್ಯಾರಂಟಿಗಳನ್ನ ನಮ್ಮ ರಾಜ್ಯದ ಜನತೆಗೂ ಕೂಡ ಕೊಡುಗೆಯನ್ನು ಕೊಟ್ಟು ಒಂದು ಸಂದರ್ಭದಲ್ಲಿ ನಾವು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳು. ಯಾಕಂದ್ರೆ ಇವತ್ತಿನ ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ನುಡಿದಂತ ನಡೆದಿವಿ. ಈ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಏನು ನಮ್ಮ ಬಸವಣ್ಣವ್ರ ಹಾದಿಯಲ್ಲಿ ನಡೆಯುವಂತ ಕಾಂಗ್ರೆಸ್ ಪಕ್ಷ. ಬಸವಣ್ಣವ್ರು ಕೂಡ ಯಾವಾಗ್ಲೂ ಹೇಳ್ತಿದ್ರು ಏನಂದ್ರ, ಯಾವಾಗ್ಲೂ ನಾವು ಜಾತಿ ಧರ್ಮ ಭೇದ ಭಾವ ಮಾಡೋದ್ ಬೇಡ, ಈ ಒಂದು ಭೂಮಿ ತಾಯಿಲಿ ಹುಟ್ಟಿದೀವಿ ಅಂತಂದ್ರ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ ಬಾಳೋಣ, ನಾವೆಲ್ಲರೂ ಒಂದು ಸಮಾಜ ಚಿಂತಕರಾಗಿ ಬಾಳೋಣ, ನಾವೆಲ್ಲರೂ ಒಂದು ಸಮಾಜಕ್ಕೆ ಒಳ್ಳೇದಾಗುವಂಗ ದುಡಿಯೋಣ ಅಂತ ಹೇಳಿ ಏನ್ ಬಸವಣ್ಣವ್ರು ಹೇಳ್ತಿದ್ರು, ಆ ಹಾದಿಯಲ್ಲಿ ನಾವು ಹೇಳ್ತೀನಿ, ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಾವು ಕಾಂಗ್ರೆಸ್ ಪಕ್ಷದವ್ರು ನಡೀತಿದೀವಿ ಅಂತ ಹೇಳ್ತೀನಿ. ಅದೇ ರೀತಿ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ನಮ್ಮ ಭಾರತ ದೇಶದಲ್ಲಿ ಬರೆದಂತ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು, ಸಂವಿಧಾನಕ್ಕೆ ಒಂದು ಗೌರವವನ್ನು ಕೊಟ್ಟು ಆ ಪ್ರಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರೂ ಕೂಡ ನಾವು ನಡೀತಿದ್ದೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರ ಆಶೀರ್ವಾದ ಮಾಡುವ ಮುಖಾಂತರ ನಮ್ಮ ಸೆಂಟ್ರದಲ್ಲಿ ಇಂಡಿಯಾ ಒಕ್ಕೂಟ ಕಾಂಗ್ರೆಸ್ ಪಕ್ಷದ ಡೆಲ್ಲಿಯಲ್ಲಿ ಅಧಿಕಾರ ಬಂದಿದೆ ಖರೆ ಅಂತಂದ್ರ ಬ- ಪ್ರತಿ ಬಡ ಕುಟುಂಬಕ್ಕೆ ಸುಮಾರು ಒಂದು ಲಕ್ಷ ಅವರ ಸಮಸ್ಯೆ ಬಗೆಹರ್ಲಿಕ್ಕೆ ಸುಮಾರು ಒಂದು ಲಕ್ಷ ಪ್ರತಿ ವರ್ಷಕ್ಕೂ ಕೊಡ್ತೀವಿ ಅಂತ ಹೇಳಿ ಕೂಡ ನಮ್ಮ ಪ್ರಣಾಳಿಕೆ ಒಳಗಿದೆ. ಏನೋ ಮುಂದಿನ ದಿನಮಾನಗಳಲ್ಲಿ ಏನು ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ನಾವು ಅಧಿಕಾರಕ್ಕೆ ಬಂದಿದ್ ಖರೆ ಅಂದ್ರ ಇಲ್ಲಿ ಮಠ ಏನು ರೈತರ ಸಾಲವನ್ನ ಇದೆಯಲ್ಲ, ಪೂರಾ ರೈತರ ಸಾಲವನ್ನು ಮನ್ನಾವನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಈಗಾಗಲೇ ನಮ್ಮ ಪ್ರಣಾಳಿಕೆಗಳಿಗೆ ಹಾಕಿ ನಮ್ಮ ದೇಶಕ್ಕೆ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ವಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಮತ್ತು ವಿನಯ ವಿನಯನವ್ರ ಕುಲಕರ್ಣಿ ಮೇಲೆ ಮತ್ತು ಶಿವಲೀಲಕ್ಕವ್ರ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಅಕ್ಕ, ನೀವೇನು ಹೆದರೋದ್ ಬೇಡ್ರಿ, ನಿಮ್ಮೆಲ್ಲರೂ ಕೂಡ ಈ ಜನರು ಇದಾರ, ಈ ಒಂದು ಧಾರವಾಡ ಕ್ಷೇತ್ರದ ಜನರ ಎಲ್ಲರ ಆಶೀರ್ವಾದ ತಮ್ಮ ಮೇಲಿದೆ. ತಾವೆಲ್ಲರೂ ಹೆದರ್ಕೊ ಹೋಗ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಇವತ್ತಿನ ದಿವಸ ನಾವು ಅಕ್ಕೋರಿಗೆ ಬಹಳ, ಯಾಕಂದ್ರ ಇವತ್ತಿನ ದಿವಸ ಅವ್ರ ಮನಿ ಪರಿಸ್ಥಿತಿ ನೋಡಿದ್ರ ಇವತ್ತಿನ ದಿವಸ ಅವ್ರ ಹೇಮಂತ ಅವ್ರ ಮಗ ಬೆಂಗಳೂರಿನಲ್ಲಿ ಆಕ್ಸಿಡೆಂಟ್ ಆದ್ರ ಅಲ್ಲೇ ಹಾಸ್ಪಿಟಲ್ ನಾಗ ಅಡ್ಮಿಟ್ ಅದಾರ. ಆದ್ರೂ ತಮ್ಮೆಲ್ಲರೂ ಒಂದ ಇವತ್ತಿನ ದಿವಸ ಅವ್ರು ಟೈಮ್ ಕೊಟ್ಟಿದ್ರು, ತಮ್ಮೆಲ್ಲರ ಮುಂದ್ ಬರ್ಲಿಲ್ಲ ಅಂತಂದ್ರ ತಾವೆಲ್ಲಿ ಬೇಜಾರಾಗ್ತಿರೋ ಅಂತ ತಿಳ್ಕೊಂಡ್ ತಮ್ಮೆಲ್ಲರ ಮುಂದ್ ಬಂದ್ ನಿಂತಾರಲ್ಲ, ಅದಕ್ಕೆ ನಾವು ಬಹಳ ಚಿರಋಣಿ ಆಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ವಿನೋದ್, ನೀ ಏನ್ ಹೆದ್ರಾಕ್ ಹೋಗ್ಬೇಡ, ನಾವ್ ಇಲ್ಲಿ ಇರ್ತೀವಿ, ಇಲ್ಲ ಅಲ್ಲಿ ವಿನಯನಾರ್ ಇರ್ತಾರ ಹಾಸ್ಪಿಟಲ್ ಒಳಗ, ನಾನ್ ನಿನ್ ಗುಡಾಕ್ ಬಂದ ನಿನ್ ಬೆನ್ನೆಲುಬಾಗ್ ನಿಂದಿರ್ತೀನಿ ಅಂತ ಹೇಳಿ ತಿಳ್ಕೊಂಡ್ ಅವ್ರು ಬಂದ್ ನಿಂತಾರಲ್ಲ, ನಾವ್ ಅದು ಯಾವಾಗ್ಲೂ ಅವ್ರ ಚಿರಋಣಿ ಆಗಿರ್ಬೇಕು. ಅವ್ರ ಇಂಥ ಒಂದು ದೊಡ್ಡ ಮನ್ಸು ಇಟ್ಕೊಂಡು ಈ ಒಂದು ಕ್ಷೇತ್ರದ ಜನರ ಅಭಿವೃದ್ಧಿ ಪರವಾಗಿ ಹಗಲು ರಾತ್ರಿ ದುಡಿಲಿಕತ್ತಾರಲ್ಲ, ಅದಕ್ಕೆ ನಾವೆಲ್ಲರೂ ಒಂದು ಅದಕ್ಕೆ ಕೃತಜ್ಞತೆ ಸಲ್ಲಿಸ್ಬೇಕಾಗ್ತೈತಿ. ಅಕ್ಕ, ನಾವಿಲ್ಲಿ ಈ ತಮ್ಮ ಮುಖಾಂತರ ಒಂದು ಸ ಒಂದ್ ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಒಂದು ಜನರ ಸೇವೆ ಮಾಡ್ಲಿಕ್ಕೆ ಬಂದಿರ್ತೀವಿ, ಜನರ ಒಂದು ಬೆನ್ನೆಲುಬಾಗಿ ನಿಂತು ಅವ್ರ ಕಷ್ಟವನ್ನು ಪರಿಹಾರ ಮಾಡ್ಲಿಕ್ಕೆ ಬರ್ತೀವಿ. ನಾವು ಯಾವತ್ತು ಯಾವ್ದು ರಾಜಕಾರಣಿ ಮಾಡ್ಲಿಕ್ಕೆ ಹೋಗಲ್ಲ. ನಾವು ಯಾವತ್ತು ಇನ್ನೊಮ್ಮೆ ಹೇಳ್ತೀನಿ, ಯಾವತ್ತು ಯಾವ್ದು ರಾಜಕಾರಣಿ ಮಾಡಲ್ಲ. ನಾವು ಯಾವಾಗ್ಲೂ ಪ್ರೀತಿಯಿಂದ ಮನ್ಸ್ ಗೆದ್ದ ರಾಜಕಾರಣಿ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿವಸ ವಿನಯಣ್ಣವ್ರು ಇಲ್ಲಿ ಬರ್ಲಿಲ್ಲ ಅಂದ್ರೂ ಕೂಡ ಬರೇ ದೇಹ ಅಷ್ಟ ಬೆಂಗಳೂರಿನಾಗಿರ್ಬೋದು, ಆದ್ರೆ ಅವ್ರ ಮನಸ್ಸು ಅವ್ರ ಚಿತ್ತು ಎಲ್ಲೈತಂದ್ರ ಧಾರವಾಡ ಇದ ನಮ್ಮ ಧಾರವಾಡ ರೂರಲ್ ಕ್ಷೇತ್ರದಲ್ಲಿ ಐತಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲ ನಮ್ ಜನರು ಬಹಳ ಕಷ್ಟದಾಗ ಪಡ್ತಾರ, ನಮ್ಗ್ ಬೆಟ್ಟ ಆಗ್ಬೇಕಂದ್ರ ಕಿತ್ತೂರಿಗೆ ಬರ್ಬೇಕಂತ ಹೋದಾಗ ಒಮ್ಮೆ ಇದನ್ನ ಹೇಳ್ತಾರ, ಇಲ್ಲ ಅಣ್ಣ ನಮ್ದು ಟೈಮ್ ಬರ್ತೈತಿ, ನೀವೊಂದು ಪ್ರತಿಫಲ ದೇವ್ರ ನಿಮ್ಮ ಮೇಲೆ ಆಶೀರ್ವಾದ ಐತಿ, ಮುಂದಿನ ದಿನಮಾನ ಒಂದು ಒಳ್ಳೆ ಟೈಮ್ ಬರ್ತೈತಿ, ಅದಕ್ಕೆಲ್ಲರೂ ನಿಮ್ಗೆ ಸಾಥ್ ಕೊಡ್ತೀವಿ, ನಾವು ಕೂಡ ನಿಮ್ ಕೂಡ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳ್ಕೊಂಡ್ ಬಂದ್ವಿ. ಆದ್ರ ಯಾವಾಗ್ಲೂ ಅವ್ರು ಹೋದಾಗ ಕೇಳೋದಷ್ಟ, ಏನ್ಪಾ ನಮ್ ಗ್ರಾಮೀಣ ಕ್ಷೇತ್ರದವ್ರು ಯಾರ್ಯಾರು ಸಿಕ್ಕಿರ್ತಾರೇನ, ಏನ್ ಕಷ್ಟ ಸುಖ ನಿಮ್ ಕಡೆ ಏನಾಗ್ತೈತೆ ಅವ್ರು ಕೂಡ ನೀವು ನಿಂದರ್ರಿ, ಅಲ್ಲಿ ಅಕ್ಕೋರು ಇರ್ತಾರ, ಯಾವಾಗ್ಲೂ ನೀವು ಎದುರಕ್ ಹೋಗ್ಬೇಡ್ರಿ. ನಮ್ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರು ಬಹಳ ಆಕ್ಟಿವ್ ಆಗಿ ವರ್ಕ್ ಮಾಡ್ತಿದ್ದಾರೆ. ನನ್ಗೂ ಕೂಡ ಬಹಳ ಒಂದು ಒಳ್ಳೆ ರೀತಿಯಿಂದ ಸಹಕಾರ ಕೊಟ್ಟು ಈ ಒಂದು ಚುನಾವಣೆಯಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿ ಸುಮಾರು ಅವರೇ ಜವಾಬ್ದಾರಿ ತಗೊಂಡು ಈ ಒಂದು ಚುನಾವಣೆ ಮಾಡ್ತಿದಾರ. ಈ ಕ್ಷೇತ್ರದ ಅಭಿವೃದ್ಧಿ ಪರವಾಗಿರ್ಬೋದು, ಏನೇ ಜನರ ಕಷ್ಟ ಸುಖ ಇದ್ರು ಕೂಡ ನಾವು ಸದಾಕಾಲ ಇಲ್ಲಿ ವೇದಿಕೆ ಮೇಲೆ ಇದ್ದಂತವ್ರು ಸದಾಕಾಲ ನಿಮ್ ಕೂಡ ಇರ್ತೀವಿ. ತಮ್ಮ ಅಮೂಲ್ಯವಾದ ಮತನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಆಶೀರ್ವಾದ ಮಾಡುವಂತ ಈ ಸಂದರ್ಭದಲ್ಲಿ ಕೇಳಿ ಮಾತು.